ಒಟ್ಟು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಅಭ್ಯರ್ಥಿಗಳ ಒಂದು ಪ್ರವಾಸ ಆಗಿದೆ ಮತ್ತು ನಮ್ಮ ವಿಧಾನ ಪರಿಷತ್ನ ಸದಸ್ಯರಾದ ಪ್ರತಾಪ್ ಸಿಂಹ ನಾಯಕ್ ಅವರು ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಪಂಚಾಯತ್ ಸದಸ್ಯರು ಮತ್ತು ಸಹಕಾರಿ ಸಂಘದ ನಿರ್ದೇಶಕರ ಒಂದು 13 ಕಡೆ ಅವರ ಸಭೆಯನ್ನು ನಡೆಸಿ ಚುನಾವಣಾ ಪ್ರಚಾರವನ್ನು ನಡೆಸಿದ್ದಾರೆ. ಎಲ್ಲ ಬೂತ್ಗಳಲ್ಲಿ ಈಗಾಗಲೇ ಒಂದು ಬಾರಿ ಎಲ್ಲ ಮನೆ ಮನೆ ಭೇಟಿ ಕಾರ್ಯಕ್ರಮ ನಡೆದಿದೆ. ನಾಳೆಯ ದಿವಸ ಪುತ್ತೂರು ಕ್ಷೇತ್ರದ ಎಲ್ಲ 221 ಬೂತ್ಗಳಲ್ಲಿ ಮಹಾ ಅಭಿಯಾನ ನಡೆಯಲಿಕ್ಕಿದೆ. ಏಪ್ರಿಲ್ 23ರಂದು ಸುಳ್ಯದಿಂದ ಬೆಳಿಗ್ಗೆ 8:30 ಗಂಟೆಗೆ ಸುಳ್ಯದಲ್ಲಿ ರೋಡ್ ಶೋ ಕಾರ್ಯಕ್ರಮ ನಡೆಸಿ 10:30 ಗಂಟೆಗೆ ಪುತ್ತೂರಿನಲ್ಲಿ ದರ್ಬೆಯಿಂದ ಬಸ್ ಸ್ಟ್ಯಾಂಡ್ನವರೆಗೆ ಅಣ್ಣಾಮಲೈಯವರ ಒಂದು ರೋಡ್ ಶೋ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಎಲ್ಲ 221 ಬೂತ್ಗಳಿಂದ ನಮ್ಮ ಕಾರ್ಯಕರ್ತರು, ಹಿತೈಷಿಗಳು ಎಲ್ಲರೂ ಭಾಗವಹಿಸ್ತಾರೆ. 10:30ರಿಂದ 12:30ವರೆಗೆ ಈ ಕಾರ್ಯಕ್ರಮ ನಡೀತದೆ. 1 ಗಂಟೆಗೆ ಅವರು ಫರಂಗಿಪೇಟೆಯಲ್ಲಿ ಮುಂದಿನ ಕಾರ್ಯಕ್ರಮ ಇದೆ, ಅದಕ್ಕೆ ತೆರಳಲಿದ್ದಾರೆ. ಈ ಒಂದು 23ನೇ ತಾರೀಕಿಗೆ ಮಧ್ಯಾಹ್ನ ನಂತರ ಉಪ್ಪಿನಂಗಡಿಯಲ್ಲಿ 3:30 ಗಂಟೆಗೆ ನಮ್ಮ ಪಕ್ಷದ ಪ್ರಮುಖರು ಮತ್ತು ಬೆಳ್ತಂಗಡಿಯ ಶಾಸಕರು ಹರೀಶ್ ಪೂಂಜಾ ಅವರು ಉಪಸ್ಥಿತರಿದ್ದು ಅಲ್ಲಿ ಕೂಡ ಒಂದು ರೋಡ್ ಶೋ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದೇ ರೀತಿ ಸಂಜೆ 5:30ಗೆ ವಿಟ್ಲದಲ್ಲಿ ಬಂಟ್ವಾಳ ಕ್ಷೇತ್ರದ ಶಾಸಕರಾದ ರಾಜೇಶ್ ನಾಯಕರ ಉಪಸ್ಥಿತಿಯಲ್ಲಿ ಅವರು ಇದ್ದು ಅಲ್ಲಿ ಕೂಡ ರೋಡ್ ಶೋ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಮತ್ತು ನಮ್ಮ ಅಭ್ಯರ್ಥಿಗಳು ಕೂಡ ಭಾಗವಹಿಸ್ತಾರೆ. ಈ ಎಲ್ಲ ಮೂರು ಕಾರ್ಯಕ್ರಮಗಳಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಭಾಗವಹಿಸ್ತಾರೆ. ಒಟ್ಟು ನಮ್ಮ 21ನೇ ತಾರೀಕಿನಂದು ನಡೆಯುವಂಥ ಮತಯಾಚನೆ ಕಾರ್ಯಕ್ರಮದಲ್ಲಿ ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ನಡೆಸಿದ್ದೇವೆ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಎಲ್ಲ ಮನೆಗಳಿಗೆ ಭೇಟಿ ಕೊಡುವಂಥ ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರು ಮಾಡ್ತಾರೆ ಮತ್ತು ನಮ್ಮ ಎಲ್ಲ ಪಕ್ಷದ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ, ಅದೇ ರೀತಿ ನಮ್ಮ ಪ್ರಣಾಳಿಕೆಯ ಬಗ್ಗೆ ಎಲ್ಲ ಮನೆ ಮನೆಗೆ ತೆರಳಿ ನಮ್ಮ ವಿಚಾರಗಳನ್ನು ತಿಳಿಸಲಿಕ್ಕಿದ್ದಾರೆ.
ನಾಳೆನಾ?
ನಾಳೆ ಮಹಾ ಅಭಿಯಾನ.
ಮಹಾ ಅಭಿಯಾನ.
ಉಪ್ಪಿನಂಗಡಿ ಪೇಟೆ,
ಮತಯಾಚನೆ.
ವಿಟ್ಲಪೇಟೆ,
ಮೇಗಿನಪೇಟೆ.
ಮೇಗಿನಪೇಟೆಯಿಂದ ಕೆಳಗಿನವರೆಗೆ. ಉಪ್ಪಿನಂಗಡಿಯಲ್ಲಿ ದರ್ಬೆಯಿಂದ ಬಸ್ ಸ್ಟ್ಯಾಂಡ್.
ಮಾತಾಡ್ತಾರೆ ಸರ್, ಜಸ್ಟ್ ರೋಡ್ ಶೋ ಮಾತ್ರ.
ರೋಡ್ ಶೋ ಮಾಡಿ ಬಸ್ ಸ್ಟ್ಯಾಂಡ್ನಲ್ಲಿ ಅವರು ಅಣ್ಣಾಮಲೈಯವರು ಮಾತಾಡ್ತಾರೆ.